ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಝಾನ್ಸಿ, ರಾಘು ಹಾಗೆ ರಾಯ್ ಮೂವರು ಕೂಡ ಅಬ್ಬಬ್ಬ ಏನು ಮಾಡ್ತಿದ್ದಾರೆ, ನಾಟಕ ಮಾಡ್ತಿದ್ದಾರ ನಿಜಾನ ಏನಾಗ್ತದೆ? ಅನಿತಾ ಮನೆಗೆ ಎಂಟ್ರಿ ಕೊಡ್ತದಾಗ ಒಂದು ಮೆಗಾ ಸೀನೇ ಕ್ರಿಯೇಟ್ ಆಗ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ಮನೆಗೆ ಬಂದದ್ದಾಯಿತು. ಬಂದದ್ದಷ್ಟು ಅಲ್ಲದೆ ಪಾತ್ರೆ ತೊಳ್ಕೊಂಡು ಬಂದದ್ದೆ. ಮನೆಯವ್ರು ಎಲ್ಲರೂ ಪಾತ್ರೆ ತೊಳೆದಿದ್ದ ಕೈಯೆಲ್ಲ ಮುಗ್ದಲ್ಲ, ಏನಮ್ಮ ಇಷ್ಟೊಂದೆಲ್ಲ ಮಸಿ ತೋರಿಸ್ಕೋಬೇಕು ಅಂತ ಬಂದಿದ್ಯಾ ಹೇಗೆ ಅಂತ ಕೇಳ್ತಿರ್ತಾರೆ. ಅಷ್ಟರಲ್ಲಿ ಬ್ರೋಕರ್ ಮನೆಗೆ ಬರ್ತಾರೆ. ಪುರೋಹಿತರ ಹತ್ರ ರಾಘು ಮಧ್ಯ ವಿಷಯವಾಗಿ ಮಾತಾಡಿ ಅಂದಿದ್ರಲ್ಲ, ಮಾತಾಡಿದ್ದೇನೆ ಬರ್ತಾರೆ ಅಂತದ್ದಾಗೆ ಝಾನ್ಸಿ ಎಲ್ಲಿ ಅವತಾರ ತಾಳ್ತಾಳೋ, ಕಾಳಿ ಅವತಾರ ತಾಳಿದ ಯಪ್ಪನ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಹೆಂಡತಿ ಇದ್ದಾಗಲೇ ಇನ್ನೊಂದು ಹುಡುಗಿನ ಮದುವೆ ಮಾಡ್ಸೋಕೆ ನೋಡ್ತಿದ್ಯಾ ಅಂತ ವ್ಯಕ್ತಿ ಹೆದರ್ಕೊಂಡಿದ್ದೆ. ನಾನಲ್ಲ ಮೇಡಮ್ ಹೇಳಿದ್ದು, ಇವರೇನೆ ಅಂತ ಹೇಳಿ ದೊಡ್ಡಪ್ಪನ ಮಾವನ ಹೆಸರು ಹೇಳ್ಬಿಟ್ಟು ಓಡೋಗ್ಬಿಡ್ತಾರೆ. ನಂತರ ಝಾನ್ಸಿಗೆ ಅಯ್ಯೋ ಅಮ್ಮ ನೀನು ಹೋಗ್ಬಿಟ್ಟಿದ್ಯಲ್ಲ ಅದಕ್ಕೆ ರೀತಿ ಹೇಳ್ದೆ ಅಂತ ಹೇಳಿ ಮಾವನು ತಪ್ಪಿಸ್ಕೋತಾರೆ. ನಂತರ ಝಾನ್ಸಿ ಒಳಗಡೆ ಹೋಗ್ತಿದ್ದಾಗೆ ಏನಪ್ಪ ಇವಳು ರುದ್ರ ಭದ್ರಕಾಳಿ ಆಗ್ಬಿಟ್ಲಲ್ಲ, ಏನೋ ಅನ್ಕೊಂಡಿದ್ವಿ ಇವಳನ್ನ ಅಂತ ಅನ್ಕೋತಾರೆ. ನಂತರ ಇಲ್ಲಿ ದುಷ್ಟ ಶಕ್ತಿ ನಿವಾರಣೆ ಆಗಲಿ ಅಂತ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಮೊದಲು ಈ ಝಾನ್ಸಿ ಮನೆಯಿಂದ ಹೋದರೆ ಸಾಕು ಅಂತ ಅನ್ಕೊಂಡು ಮನೆ ಇಂದ ಎಲ್ಲರೂ ಕೂಡ ಹೊರಡ್ತಾರೆ. ಈ ಕಡೆ ಝಾನ್ಸಿ ಮತ್ತು ರಾಘು ಮಾತ್ರ ಇದ್ದಾರೆ. ಆ ಕಡೆ ರಾಘುಗೂ ಕೂಡ ತುಂಬಾ ನೋವಾಗ್ತದೆ. ಝಾನ್ಸಿ ಮೇಡಮ್ ಹೇಗೆ ಬಿಡ್ದವರು, ಅವ್ರಿಗೆ ನಮ್ಮಿಂದ ನೋವಾಗ್ತದೆ, ಏನು ಮಾಡಲಿ ನಾನು ಅಂತ ತೋಚದೆ ಕೈ ಕೈ ಹಿಸ್ಕೋಬೇಕಾಗಿದೆ. ತದನಂತರ ಇಲ್ಲಿ ರಾಘು ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಝಾನ್ಸಿ ಅಂದ್ಕೊಂಡ್ರೆ ಇಲ್ಲಿ ರಾಘು ಅಂತ ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ಬೇಡ ಮೇಡಮ್, ನಿಮ್ಮ ಸಾವಾಸ ನನಗೆ ಬೇಡವೇ ಬೇಡ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಝಾನ್ಸಿ ರಾಯ್ ಜೊತೆ ಸೇರ್ಕೊಂಡು ಒಂದು ಪ್ಲ್ಯಾನ್ ಮಾಡ್ತಾಳೆ. ಅದ್ರ ಪ್ರಕಾರ ರಾಯ್ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದಿದೆ ಸಂಪತ್ ಕುಮಾರ್ ಸರ್ಗೆ ನೀವಿಬ್ಬರು ಚೆನ್ನಾಗಿಲ್ಲ ಅನ್ನೋ ವಿಷಯ ಗೊತ್ತಾಗ್ಬಿಟ್ಟಿದೆ. ಅದು ಹಾಗಾಗಿ ಅವರು ಕೊರ್ಕೊಂಡು ನಿಜವಾಗ್ಲೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅಂತ ಯೋಚನೆ ಆಗ್ಬಿಟ್ಟಿದೆ ಅಂತ ಹೇಳ್ತಿದ್ರೆ, ಆತ ಕಡೆ ಅನಿತಾ ನಾನು ರಾಘು ಮನೆಗೆ ಹೋಗಿ ಝಾನ್ಸಿ ಹೋಗಿದ್ದಾಳ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ರಾಘು ಮನೆಗೆ ಬರ್ತಿದ್ದಾಳೆ. ಅತ್ತ ಕಡೆ ರಾಯ್ ದಯವಿಟ್ಟು ನೀವಿಬ್ಬರು ಚೆನ್ನಾಗಿ ಅನ್ಯೋನ್ಯವಾಗಿರುವ ಥರ ನಾಟಕ ಮಾಡಿ, ನಾನು ಅದನ್ನು ಹೇಗೋ ವಿಡಿಯೋ ಮಾಡಿಕೊಂಡು ಸಂಪತ್ ಸರ್ಗೆ ತೋರಿಸ್ತೀನಿ ಅಂದಾಗ ಇಲ್ಲಿ ರಾಘು ಇಲ್ಲ ಅಂತ ಹೇಳ್ತಿದ್ದಾಗೆ ಸರಿ ಆಯಿತು, ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆಗಿ ಸತ್ತು ಹೋದರೆ ಅದಕ್ಕೆ ಪಾಪಕ್ಕೆ ನೀವೇ ಹೊಣೆ ಆಗ್ತೀರಾ ಅಂತ ರಾಯ್ ಹೇಳ್ತಿದ್ದಾಗೆ ರಾಘು ಒಪ್ಕೋತಾರೆ. ಇಲ್ಲಿ ರಾಘು ಮತ್ತು ಝಾನ್ಸಿ ಇಬ್ಬರು ಕೂಡ ಪ್ರೀತಿಯಿಂದ ಕಾಲ ಕಳೀತಾ ಇದ್ರೆ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಕೆ ಸಿದ್ಧವಾಗಿದ್ದಾರೆ ರಾಯ್. ಬಟ್ ಅಲ್ಲಿಗೆ ಎಂಟ್ರಿ ಕೊಡ್ತಿರೋದು ಅನಿತಾ. ಮೈ ಗಾಡ್, ಅನಿತಾ ಎಂಟ್ರಿ ಕೊಡ್ತಿದ್ದಾಗ ಎಲ್ಲ ಮೇಲೆ ತಲೆ ಕೆಳಗೆ ಆಗ್ತದೆ. ಹಾಗಿದ್ರೆ ಏನಾಗ್ಬೋದು ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.